ವಿಶ್ವ ಪರಿಸರ ದಿನಾಚರಣೆ ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ನಾವು ನಡೆದಾಡುವ, ಉಸಿರಾಡುವ, ಜೀವಿಸುವ ಕ್ಷೇತ್ರಕ್ಕೆ ಸ್ಥೂಲವಾಗಿ ಪರಿಸರ ಎನ್ನುವುದಾದರೆ, ಜೊತೆಗೆ ನಮ್ಮೊಂದಿಗೆ ಇರುವ ಪ್ರಾಣಿ, ಪಕ್ಷಿ, ಕೀಟಗಳು ಸಹ ಪರಿಸರದ ಭಾಗಗಳಾಗಿವೆ ಎಂದು ಮಹಾನಗರ ಪಾಲಿಕೆ ಸದಸ್ಯ ಮಂಜುನಾಥ್ ಬಟ್ಟೆನವರ್ ಹೇಳಿದರು. ಅವರು ಧಾರವಾಡ ನಗರದ ಕುಸುಮನಗರ ನಿವಾಸಿಗಳ ಕ್ಷೇಮ ಅಭಿವೃದ್ಧಿ ಸಂಘ ಧಾರವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪ್ರತಿ ಮನೆಗೊಂದು ಮರ ಎಂಬ ಪರಿಸರೋತ್ಸವ ಸಾಧನ್ಕೆರೆಯ ಕುಸುಮ ನಗರ ಬಡಾವಣೆಯಲ್ಲಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದರು. ಇವು ಯಾವುದೇ ಅಡ್ಡ ಆತಂಕಗಳಿಲ್ಲದೆ ಪ್ರಚ್ಛನ್ನವಾಗಿ ವಿಹರಿಸುವ ವಾತಾವರಣವು ಪರಿಸರವಾಗಿದೆ. ನಮ್ಮ ಸುತ್ತಮುತ್ತಲಿನ ಗಿಡ ಮರಗಳು, ಕೆರೆ, ಬಾವಿ, ನದಿಗಳು ಪರಿಸರದ ಪ್ರಮುಖವಾದ ಮಾತಾಗಿವೆ. ಆದರೆ ಮಾನವ ತನ್ನ ಬದುಕಿಗಾಗಿ ಹಾಗೂ ವೈಭವದ ಐಷಾರಾಮಿ ಜೀವನ ಶೈಲಿಗಾಗಿ ಭೂಮಿಯ ಮೇಲಿನ ಸ್ವರ್ಗವಾದ ನಿಸರ್ಗ ಸಂಪತ್ತನ್ನು ಮನಬಂದಂತೆ ಕಬಳಿಸುತ್ತಿದ್ದರಿಂದ ಇದು ಪರಿಸರದ ವಿನಾಶವನ್ನ ಕಾಣುತ್ತಿದೆ. ಮಾನವ ತನ್ನ ಸ್ವಾರ್ಥಕ್ಕೆ ಅಮೂಲ್ಯ ಪರಿಸರವನ್ನು ಹಾಳು ಮಾಡುವುದು ಸರಿಯಲ್ಲ. ಇಲ್ಲಿ ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕು ಇದೆ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಧಾರವಾಡ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಸಿಡಿ ಗೀತಾರವರು ಮಾತನಾಡಿ, ಜಿಲ್ಲಾದ್ಯಂತ ಈ ಸಲ ಸುಮಾರು ಒಂದು ಲಕ್ಷ ಸಸಿಗಳನ್ನ ನೆಡುವ ಯೋಜನೆ ಹೊಂದಿದ್ದೇವೆ ಎಂದು ತಿಳಿಸಿದರು. ವಿಶೇಷವಾಗಿ ಧಾರವಾಡದಲ್ಲಿ ಮಾವಿನ ಸಸಿಗಳಿಗೆ ಮಹತ್ವ ಕೊಟ್ಟು ಸುಮಾರು ಸಸಿ ನೆಡುವ ಯೋಜನೆ ನಡೆದಿದೆ. ಸಾರ್ವಜನಿಕ ವಲಯದಲ್ಲಿ ಕುಸುಮನಗರ ಕ್ಷೇಮ ಅಭಿವೃದ್ಧಿ ಸಂಘ ಹಮ್ಮಿಕೊಂಡ ಕಾರ್ಯ ಪ್ರಶಂಸಿಸುತ್ತಾ, ಪರಿಸರದ ಕೆಲಸ ದೇವರ ಕೆಲಸ, ಆರೋಗ್ಯಕರ ಸಮೃದ್ಧ ವಾತಾವರಣ ನಿರ್ಮಾಣವಾಗಬೇಕಾದ್ರೆ ಪರಿಸರದಲ್ಲಿ ಸಸಿ ನೆಟ್ಟು ಪೋಷಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ G B Dodmani, A D Siddeshwar, H H Meti, Sunil Kattimani, doctor Raju Rokade, Subhash Savanur, N B Joshi, Harsh Dambal, Ramakrishna Vanahalli, doctor Kanchapur, Yogaraj Patil ಇನ್ನಿತರರು ಉಪಸ್ಥಿತರಿದ್ದರು. ಸಂಘದ ಕಾರ್ಯದರ್ಶಿಗಳಾದ ಡಾಕ್ಟರ್ ಜಿವಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಘದ ಅಧ್ಯಕ್ಷರಾದ ಎಂಎಂ ಪತ್ತಾರ್ ಸ್ವಾಗತಿಸಿದರು. ಸಂಘದ ನಿರ್ದೇಶಕರಾದ ಎಂಜಿ ನಾಗ್ನೂರ್ ವಂದಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಭಾಗಕ್ಕೆ ಸಾಕಷ್ಟು ಆ, ಅಭಿವೃದ್ಧಿ ಕೆಲಸಗಳಲ್ಲಿ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಈ ರಸ್ತೆಯನ್ನು ಮಾಡುವಾಗ ಅವರು ನಾಲ್ಕು ಸಲ ನಾವು ಎಮ್ ಎಲ್ ಎ ಅವ್ರ ಮನೆ ಹತ್ರ ಹೋದಾಗಲೂ ಕೂಡ ಅವರು ಅವರು ನಮಗೆ ಸಹಕರಿಸಿದ್ರು. ಸೊ ಈ ರಸ್ತೆ ಮಾಡಿಸಿದ್ವಿ ನಾವು ಎರಡು ವರ್ಷದ ಹಿಂದೆ. ಸೊ ಈಗ ನಾವು ಈ ವರ್ಷ ಇದೊಂದು ಸಣ್ಣ ಆ, ಚಟುವಟಿಕೆಯನ್ನು, ಉತ್ತಮ ಆ, ಜಾತಿಯ ಮರಗಳನ್ನು, ಯಾವುದು ಹತ್ತು ಫೂಟ್ಗಿಂತ ಜಾಸ್ತಿ ಬೆಳೆಯೋದಿಲ್ಲ, ಅದು ತುಂಬ ಹಿಂದಿನ ಕಾಲದಲ್ಲಿ ಬೇರು ಕೂಡ ಜಾಸ್ತಿ ಹೋಗೋದಿಲ್ಲ. ಹಿಂದಿನ ಕಾಲದಲ್ಲಿ ಹಾಕ್ತಂಥದ್ದು ಏನಾಗಿತ್ತು, ಅದು ಬಹಳ ದೊಡ್ಡ ಮರಗಳಾಗಿ ಎಲ್ಲರ ಮನೆಗಳಲ್ಲಿ ತೊಂದರೆ ಆಗ್ತಾ ಇತ್ತು. ಆ ಮರಗಳನ್ನು ಒಂದೊಂದೇ ತೆಗಿತಾ ಇದ್ದೀವಿ ನಾವೀಗ. ಇಲ್ಲಿ ಎಲ್ಲ ಇತ್ತು, ಈಗ ಬಯಲಾಗ್ತಾ ಇದೆ. ಸೊ ಅದರಿಂದ ಇನ್ನು ಮುಂದೆ ನಾವು ವೈಜ್ಞಾನಿಕವಾಗಿ ಇರ್ತಕ್ಕಂಥ ಸಸಿಗಳನ್ನು ತಗೋಬೇಕು ಅಂತೇಳಿ ಪ್ರತಿಯೊಂದು ಮನೆಯಲ್ಲೂ ಇದನ್ನು ಕೂಡ ಮಾಡಬೇಕು ಅಂತೇಳಿ ಎಲ್ಲರ ಅನೇಕರ ಒಪ್ಪಿಗೆಯನ್ನು ಕೂಡ ಪಡ್ಕೊಂಡಿದ್ದೀವಿ. ಈಗ ಇಲ್ಲಿ ಒಂದು ನಾವೇನು ವ್ಯವಸ್ಥೆ ಮಾಡ್ತಾ ಇದ್ದೀವಿ, ನಮ್ಮ ಕಮಿಟಿಯಲ್ಲಿ ಏನು ತೀರ್ಮಾನ ಮಾಡಿದ್ದೀವಿ ಅಂತಂದರೆ, ಸಸಿಯನ್ನು ನಾವು ಹಾಕ್ಸ್ಕೊಡುವಂಥದ್ದು, ಸಸಿಗೆ ಬೇಕಾದಂತಹ ಆ, ವ್ಯವಸ್ಥೆ ತಗ್ಗು ತೆಗೆಸಿ ಸಸಿಯನ್ನು ಖರೀದಿ ಮಾಡ್ಕೊಬಂದು ನಡೆಸಿಕೊಡ್ತೀವಿ. ಮುಂದೆ ಅದನ್ನು ತಾವೇ ರೇರ್ ಮಾಡಬೇಕು, ತಾವೇ ಅದನ್ನು ಬೆಳೆಸಬೇಕು ಬೆಳೆಸಬೇಕು ಅಂತೇಳಿ ನಾವು ಕೇಳ್ಕೊಂಡಿದ್ದೀವಿ ನಮ್ಮ ನಾಗರಿಕರಿಗೆ. ಅಲ್ಲಿ ಒಂದು ಗಾರ್ಡ್ ಹಾಕಬೇಕಾಗ್ತದೆ, ಯಾಕಂತಂದರೆ ಎಲ್ಲ ಹಸುಗಳು ತಿನ್ಕೊಂಡು ಹೋಗ್ಬಿಡ್ತದೆ ಇಲ್ಲ ಅಂತಂದ್ರೆ. ಅದನ್ನು ಕೂಡ ಆ, ನಾವು ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಗಾರ್ಡ್ಗಳನ್ನು ನಾವು ಕೊಡಿಸಿ ಪ್ರತಿಯೊಬ್ಬರಿಗೂ ಕಾರ್ಪೊರೇಟ್ ಕಾರ್ಪೊರೇಟ್ರು ಕೂಡ ಅದನ್ನು ಅಸಿಸ್ಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಬ್ಯಾಂಕಿನ ವತಿಯಿಂದ ಅದೇನೋ ಅವರ ಒಂದು ಕಾರ್ಪೊರೇಟ್ ಫಂಡ್ಸಲ್ಲಿ, ಸಿ ಎಸ್ ಆರ್ ಫಂಡ್ಸ್ನಲ್ಲಿ ಅವ್ರು ನಮಗೆ ಗಾರ್ಡ್ಸನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
C S R.
ಮನ್ಯಾಗ ಮನೆ ಮುಂದೆ ಮಾಡ್ತೇವಂದ್ರೆ ಇವತ್ತಿನ ದಿವಸ ಆ ಗಿಡ ಅಂದ್ರೆ ನಿಮ್ಮ ಮಗು ಅಂತ ತಿಕ್ಕೋಬೇಕು. ನಿಮ್ಮ ಮಕ್ಕಳಾಗಿದ್ದು ನಿಮ್ಮನ್ನ ಕಾಳಜಿ ತಗೋದಿಲ್ಲ ಈಗಿನ ಕಾಲದಾಗ. ಆ ಗಿಡ ಹುಟ್ಸಿದ ಬೆಳೆಸಿದ್ರೆ ಅದು ನಿಮಗೆ ರಕ್ತ ತರ್ತದೆ. ಅದಕ್ಕೆ ಆ ಗಿಡಕ್ಕೆ ದಿನಾಲೂ ನೀರು ಹಾಕೋದು ನನ್ನ ಮಗುಗೆ ತಿನ್ನಿಸ್ಲಿಕ್ಕತ್ತೇನಂತ ಹೇಳಿ ಆ ಭಾವನದಿಂದ ಮಾಡ್ರಿ ಅಂತ ಹೇಳಿ.
ಇವಾಗೆಲ್ಲ ನಿಮ್ಮ ನಮ್ಮ ಭಾವನೆಗಳು ಆ ಗಿಡ ಬೆಳೆದ ಜೊತೆಗೆ ನಮ್ಮ ಭಾವನೆಗಳು ಸಹ ಬೆಳೀತಾವೆ. ಹಾಗಾಗಿ ಕರ್ತವ್ಯ ಜೊತೆಗೆ ಈ ಒಂದು ನಮ್ಮ ಕಮ್ಯುನಿಟಿ ಓರಿಯೆಂಟೆಡ್ ಕೆಲಸ ಕಾರ್ಯಗಳು ಸಹ ಈ ಅಫಾರೆಸ್ಟೇಷನ್ನು ಇವತ್ತಿನ ದಿನ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟು, ರಿಸರ್ವ್ ಫಾರೆಸ್ಟಿಂದ, ಸೋಷಿಯಲ್ ಫಾರೆಸ್ಟಿಂದ ಒಂದು ಲಕ್ಷ ಗಿಡಗಳನ್ನು ನಾವು ನೆಡುವುದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ.
ಸುಮಾರು ಒಂದು ಐದು ನಿಮಿಷ ಆಮ್ಯಾಲ ಪ್ರಸಾದ ಕೊಡ್ತೀವಿ.